Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಮಾಸ್ತೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎಂಆರ್ ಆಂಜಪ್ಪ ಅವಿರೋಧ ಆಯ್ಕೆ. ಶ್ರೀನಿವಾಸಪುರ ತಾಲೂಕು ಮಾಸ್ತೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಚುನಾವಣೆಯಲ್ಲಿ ಎಂಆರ್ ಆಂಜನಪ್ಪನವರ ಏಕಮಾತ್ರ ನಾಮಪತ್ರ ಸಲ್ಲಿಕೆಯಾದ ಕಾರಣ ಸತತ ಮೂರನೆಯ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಚುನಾವಣಾ ಅಧಿಕಾರಿ ಅಬೀದ್ ಹುಸೇನ್ ತಿಳಿಸಿದರು. ಉಪಾಧ್ಯಕ್ಷರಾಗಿ ಎನ್ ಮುನಿವೆಂಕಟಪ್ಪನವರು ಸಹ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ತಿಳಿಸಿದರು. ನೂತನ ಅಧ್ಯಕ್ಷರಾದ ಎಂಆರ್ ಆಂಜಪ್ಪ ಮಾತನಾಡಿ, ಸತತ ಮೂರನೆಯ ಬಾರಿ ಅಧ್ಯಕ್ಷರಾಗಲು ಸಹಕರಿಸಿದ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ತಿಳಿಸಿದರು. ಮುಂದಿನ ಐದು ವರ್ಷಗಳಲ್ಲಿ ಪಾರದರ್ಶಕ ಆಡಳಿತವನ್ನು ನೀಡಿ ಸಂಘದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ, ಇದಕ್ಕೆ ಎಲ್ಲ ನಿರ್ದೇಶಕರ ಹಾಗೂ ಊರಿನ ಜನರ ಸಹಕಾರ ಬೇಕೆಂದು ಕೋರಿದರು. ಮುಖಂಡರಾದ ಎಂಆರ್ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸದಸ್ಯ ಅಮಿಡಪ್ಪ, ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಗೋಪಾಲಕೃಷ್ಣ, ಹಾಲು ಪರೀಕ್ಷಕ ಸಹಾಯಕ ಶ್ರೀರಾಮೇಗೌಡ, ಸಹಾಯಕಿ ಸುಜಾತಮ್ಮ ಹಾಜರಿದ್ದರು.
ಹಾಂ ಮಾಸ್ತೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಶ್ರೀನಿವಾಸಪುರ ತಾಲೂಕು. ಈ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಈಗಾಗಲೇ ದಿನಾಂಕ ಮೂವತ್ತು ಹನ್ನೆರಡು ಇಪ್ಪತ್ನಾಲ್ಕರಂದು ಚುನಾವಣೆ ನಡೆದು ಆ, ಹತ್ತು ಜನ ನಿರ್ದೇಶಕರು, ಹನ್ನೊಂದು ಜನ ನಿರ್ದೇಶ ಹತ್ತು ಜನ ನಿರ್ದೇಶಕರು ಆಯ್ಕೆಯಾಗಿದ್ದರು. ಈ ಈ ದಿನ ಈ ದಿನ ಸಂಘದ ಪದಾಧಿಕಾರಿಗಳ ಚುನಾವಣೆಗಾಗಿ ಸಭೆ ಕರೆದಿದ್ದೀವಿ. ನಿಗದಿತ ಸಮಯದಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೊಂದೇ ನಾಮಪತ್ರಗಳು ಸಲ್ಲಿಸಲಾಗಿದ್ದು, ಫಸ್ಟು ಅಧ್ಯಕ್ಷ ಸ್ಥಾನ. ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಎಂ ಆರ್ ಆಂಜಪ್ಪ ಅವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಅವರಿಗೆ ಸೂಚಕರಾಗಿ ಎನ್ ಮುನೆಂಟಪ್ಪ ಮುನೆಂಟಪ್ಪ ಆ, ತಾವು ಸರ್. ಮತ್ತು ಅನುಮೋದಕರಾಗಿ ನಂಜುಂಡಪ್ಪ ಅವರು ನಂಜುಂಡಪ್ಪ ಅವರು ಸಹಿ ಮಾಡಿರುತ್ತಾರೆ. ಈ ನಾಮಪತ್ರ ಕ್ರಮಬದ್ಧವಾಗಿರೋದ್ರಿಂದ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಇರೋದ್ರಿಂದ ಏಕೈಕ ಅಭ್ಯರ್ಥಿಯಾದ ಶ್ರೀ ಎಂ ಆರ್ ಆಂಜನಪ್ಪ ಆಂಜಪ್ಪ, ತಂದೆ ಹೆಸರು ರಾಮಪ್ಪ, ಮಾಸ್ತಿನಹಳ್ಳಿ ಗ್ರಾಮ, ಇವರು ಈ ಸಂಘದ ಅಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ.
ಸ್ಥಾನಕ್ಕೆ ಶ್ರೀ ಎನ್ ಮುನಿವೆಂಕಟಪ್ಪ ಅವರು ಮುನಿವೆಂಕಟಪ್ಪ ಅವರು ನಾಮಪತ್ರ ಸಲ್ಲಿಸಿದ್ದು, ಸೂಚಕರಾಗಿ ಉಮೇಶ ನೀನು, ಅ- ಆ, ಅನುಮೋದಕರಾಗಿ ಬಿ ರಾಮಕೃಷ್ಣ ಯಾರು ಇವರು ಇವರು ಸಹಿ ಹಾಕಿರೋದ್ರಿಂದ, ಈ ನಾಮಪತ್ರ ಕ್ರಮಬದ್ಧವಾಗಿರೋದ್ರಿಂದ ಮತ್ತು ಒಂದೇ ಇರೋದ್ರಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಎನ್ ಮುನಿವೆಂಕಟಪ್ಪ, ತಂದೆ ತಂದೆ ಹೆಸರು ದೊಡ್ಡನಾಣಪ್ಪ, ಮಾಸ್ತನಹಳ್ಳಿ ಗ್ರಾಮ, ಇವರು ಈ ಸಂಘದ ಉಪಾಧ್ಯಕ್ಷರಾಗಿ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ.
ಸರ್ ತಮ್ಮ
ಮಾಸ್ತೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕಾರ್ಯಕಾರಿಣಿ ಸಮಿತಿಯ ಚುನಾವಣೆಯಲ್ಲಿ ಎಲ್ಲ ಹತ್ತು ಸದಸ್ಯರು ಉತ್ತೀರ್ಣರಾಗಿರ್ತಾರೆ. ಆ ಹತ್ತು ಸದಸ್ಯರ ಇವತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿದ್ದು, ಈ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ನೇಮಕ ಮಾಡಿರುತ್ತಾರೆ.
Thank you. ಅಲ್ಲ, ಅಭಿವೃದ್ಧಿ ಎಲ್ಲ.
ನಿರ್ದೇಶಕರು ಒಮ್ಮತದಿಂದ ಆಯ್ಕೆ ಮಾಡಿದ್ದು, ಎಲ್ಲ ನಿರ್ದೇಶಕರ ಸಹಕಾರದಿಂದ ಮುಂದಿನ ಐದು ವರ್ಷದ ಅವಧಿವರೆಗೆ ಈ ಸಹಕಾರ ಸಂಘವನ್ನು ಉನ್ನತ ಮಟ್ಟಕ್ಕೆ ತರಲು ಎಲ್ಲರೂ ಕ್ರಮಬದ್ಧವಾಗಿ ಶ್ರಮಿಸುತ್ತೇವೆ.
Thank you.